ಯಾವಾಗ ಮನಸ್ಸು ಬಿಚ್ಚಿ ಅಳಲಾಗುವುದಿಲ್ಲವೋ, ಕಣ್ಣು ಮುಚ್ಚಿ ಮಲಗಲಾಗುವುದಿಲ್ಲವೋ, ಆವಾಗ ಬಾಲ್ಯ ನೆನಪಾಗುತ್ತದೆ. ಯಾವಾಗ ಒಲವ ಮೆಚ್ಚಿಸಿ ಗೆಲ್ಲಲಾಗುವುದಿಲ್ಲವೋ, ಹೃದಯ ವಂಚಿಸಿ ಬದುಕಲಾಗುವುದಿಲ್ಲವೋ, ಆವಾಗ ಬಾಲ್ಯ ನೆನಪಾಗುತ್ತದೆ. ಯಾವಾಗ ಚಿಂತೆ ಚಿತೆಯಾಗುತ್ತದೆಯೋ, ಮನಸ್ಸು ಮಸಣವಾಗುತ್ತದೆಯೋ, ಆವಾಗ ಬಾಲ್ಯ ನೆನಪಾಗುತ್ತದೆ. ಯಾವಾಗ ನಾವು ದಣಿಯುತ್ತೇವೆಯೋ, ಕಂಡ ಕನಸು ಕಾಡುತ್ತವೆಯೋ, ಆವಾಗ ಬಾಲ್ಯ ನೆನಪಾಗುತ್ತದೆ. ಯಾವಾಗ ಪುಟ್ಟ ಮಕ್ಕಳಾಗಿ ಇರಲಾಗುವುದಿಲ್ಲವೋ, ಬೆಳೆದು ದೊಡ್ಡವರಾಗಲಾಗುವುದಿಲ್ಲವೋ, ಆವಾಗ ಬಾಲ್ಯ ನೆನಪಾಗುತ್ತದೆ. ಯಾವಾಗ ಯಾರನ್ನೂ ಸಹಿಸಲಾಗುವುದಿಲ್ಲವೋ, ಒಬ್ಬನೇ ಇರಲಾಗುವುದಿಲ್ಲವೋ, ಆವಾಗ ಬಾಲ್ಯ ನೆನಪಾಗುತ್ತದೆ. ಯಾವಾಗ ಆಸೆ ಫಲಿಸುವುದಿಲ್ಲವೋ, ನೋವು ತಡೆಯಲಾಗುವುದಿಲ್ಲವೋ, ಆವಾಗ ಬಾಲ್ಯ ನೆನಪಾಗುತ್ತದೆ. ಯಾವಾಗ ಜೀವಂತ ಇರಲಾಗುವುದಿಲ್ಲವೋ, ಬದುಕು ಬದುಕಲಾಗುವುದಿಲ್ಲವೋ, ಆವಾಗ ಬಾಲ್ಯ ನೆನಪಾಗುತ್ತದೆ. ಯಾವಾಗ ಜೀವಂತ ಇರಲಾಗುವುದಿಲ್ಲವೋ, ಬದುಕು ಬದುಕಲಾಗುವುದಿಲ್ಲವೋ, ಆವಾಗ ಬಾಲ್ಯ ನೆನಪಾಗುತ್ತದೆ, ಬಾಲ್ಯ ನೆನಪಾಗುತ್ತದೆ.